ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾವು ಗೇಮ್ ಆಡ್ಬೇಕಂತ ಹೇಳಿ ಎನ್ಸಿತ್ತು, ಆದರೆ ಪಪ್ಪ ಅಷ್ಟೊತ್ತಿಗೆನೆ ಐಸ್ ಕ್ರೀಮ್ ತಂದ್ರು. ಸೊ ನಾವು ಫಸ್ಟ್ ತಿನ್ಕಂಬ, ತಿನ್ಕೊಂಡು ಗೇಮ್ ಏನಂತೇಳಿ ಹೇಳಿ ಹೇಳ್ತೆ. ನಂಗಿದಾ ಎರಡೇ ಸ್ಕೂಪ.
ಇಲ್ಲಿ.
ನನ್ನ ತಂಗಿ ಐಸ್ ಕ್ರೀಮ್ ಕೊಟ್ಟಿದ್ದಾಳೆ, ತುಂಬ ಕೊಟ್ಟಿದ್ದಾಳೆ. ನನ್ನ ಫೇವ್ರೆಟ್ ಇದು ಬಟರ್ ಸ್ಕಾಚು. ಇವತ್ತು ಐಸ್ ಕ್ರೀಮೇ ಸುಮಾರಾಯಿತು. ಈಗ ಗೇಮ್ ಎಂತ ಅಂತೇಳಿ ಹೇಳಿ ಹೇಳ್ತೆ. ಸೇಮ್ ಟೀಮು, ರಕ್ಷಿತಾ, ಆದಿ ಮತ್ತೆ ತನು ಒನ್ ಟೀಮು, ನಾನು ಮತ್ತೆ ಶರಣ, ದುಂಬಿ ನಾಮಕಾವಸ್ಥೆಗೆ, ನಾವು ಮೂವರು ಜನ ಒನ್ ಟೀಮ್, ಆಯ್ತಾ?
ಸುಮ್ಕಿ.
ಏನಂತೇಳಿ ಹೇಳಿದ್ರೆ
For your kind information, ನಾ ಬರ್ತಾ ಇಲ್ಲ.
ಒಳ್ಳೇದಾಯ್ತು, ಪರವಾಗಿಲ್ಲ.
ಇರ್ಲಿ, ನಿಮ್ದು ಎರಡು ನಮ್ದು ಎರಡು.
ಹಾ, ನಾನು ಶರಣ ಒನ್ ಟೀಮ್, ನೀನು ಮತ್ತೆ Okay, ತನು, ಆದಿ ಮತ್ತೆ ತನು ಒನ್ ಟೀಮ್, ಆಯ್ತಾ?
I am the videographer.
ವಿಷಯ ಏನಂತೇಳಿ ಹೇಳಿದ್ರೆ, ಈಗ ಏನೋ ಒಂದು ಥಿಂಗ್ಸ್ ಇರುತ್ತೆ, ಅದನ್ನ ನಾವು ಬ್ಲೈಂಡ್ ಫೋಲ್ಡ್ ಮಾಡಿ ಇಟ್ಕೊಂಡು ಇವ್ರು ಕೊಟ್ಟಿರ್ತ. ಈಗ ಆದಿ ನಂಗೆ ಈ ಲೋಟ ಕೊಟ್ಟಿರ್ತ, ನಾ ಹೀಗೆ ಹೀಗೆ ಮುಟ್ಟಿನೇ ಈ ತರ ಫೀಲ್ ಮಾಡಿ ಇದು ಲೋಟ ಅಂತೇಳಿ ಹೇಳಿ ನಾನು ಗೆಸ್ ಮಾಡಿ ಹೇಳಬೇಕು. ಇದೇ ಗೇಮು. ಇನ್ನೊಂದೆಂತ ಅಂತೇಳಿ ಹೇಳಿದ್ರೆ, ಒಂದಷ್ಟು ಐಟಮ್ಸನ್ನ ನಿಮ್ಮ ಟೀಮಿನ ಐಟಮ್ ನೀವೇ ತರಬೇಕು, ನನ್ನ ಟೀಮಿನ ಐಟಮು ನಾವೇ ತರಬೇಕು. ಇದು ಕಂಡೀಷನ್, ಓಕೆನಾ? ಆಡೋಣ?
ಅಂದ್ರೆ ನೀವು ಮೊದಲೇ ಹೇಳು ಇದು ಮಾಡೋಕಿಲ್ಲ.
ನಾವು ಫಸ್ಟಿಗೆ ಹೇಳಲ್ಲ, ಏನ್ ತರ್ತೀವಿ ಅಂತಲೂ ಹೇಳಲ್ಲ, ಎಂತದೂ ಹೇಳಲ್ಲ.
ಅಲ್ಲಲ್ಲ, ನೀವು ಫಸ್ಟಿಗೆ ಚಾಯ್ಸ್ ಮಾಡೋಕಿಲ್ಲ.
ನಾವೇನು ಇಲ್ಲ, ಫಸ್ಟಿಗೆ ಚಾಯ್ಸ್ ಮಾಡೋದಿಲ್ಲ.
ನಾವು ಕಣ್ಣು ಮುಚ್ಕೊಂಡ ಮೇಲೆ ನೀವು ಎಂತ ಬೇಕಂತ ಮಾಡೋದು.
Cut ಮಾಡು, ಕಟ್ ಮಾಡು.
ಹಂಗಲ್ಲ, ನಾವು ಸ್ಟಾಪ್, ಆಚೆ ಹೋಗಿ. ಫಸ್ಟ್ ನಮ್ಮ ಟೀಮಿಂದ ಫಸ್ಟ್ ಬ್ಲೈಂಡ್ ಫೋಲ್ಡ್ ನಾನೇ ಮಾಡ್ತಿದ್ದೆ ಅಕ್ಕ. ನೀವು ಐಟಮ್ಸ್ ಏನಂತೇಳಿ ಹೇಳಿ ಹುಡ್ಕ ತಗೊಬನ್ನಿ. ಇವಾಗ ಈ ಗೇಮ್ ಸ್ಟಾರ್ಟ್ ಆಗಿದೆ. ಆದಿ ಮತ್ತೆ ತನುಶ್ರೀ ಯಾವುದು ವಸ್ತು ಅಂತೇಳಿ ಹೇಳಿ ತಗೋಬಕ್ಕೋಯ್ರು. ಅವ್ರು ಬಂದ ತಕ್ಷಣ ನಾನು ಇದನ್ನ ಕಣ್ಣಿಗೆ ಕಟ್ಕೊಳ್ತೆ. ಕಣ್ಣಿಗೆ ಕಟ್ಕೊಂಡು ಆಟ. 3 ಗೇಮ್ಸ್ ಆಡೋಣ. ಯಾರು ಜಾಸ್ತಿ ವಿನ್ ಆಗಿರ್ತಾರೆ ಅವರೇ ವಿನ್. ಹಾಗೆ. ಓಕೆ, ನನ್ನ ಕಣ್ಣು ಮುಚ್ಚುತ್ತಾ ಇದ್ದೇನೆ. ಇದು ಎಲ್ಲಿ ಮರ, ಎಲ್ಲಿ ಕಟ್ಟುದಂತ ಗೊತ್ತ?
ನಾ ಕಟ್ಟದ.
ನೀನು ಕಟ್ಟೋದು ಬೇಡ. ಓಕೆ, ಚೆಕ್ ಮಾಡೋದಿದ್ರೆ ಚೆಕ್ ಮಾಡ್ಬೋದು.
ಇದೆಷ್ಟ?
4 4 3 2 1 0 5.
ಇದು ಎಷ್ಟು? ಇದು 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 ಇದು.
ಕಾಣಿಸ್ತಿಲ್ಲ ನನಗೆ.
ಈಗ ಯಾರು ಹಾರತ್ತೆ? ಯಾರದು?
ಆ?
ಈಗ ಇದು ಎಂತ ಮಾಡ್ತಿದ್ದೆ?
ಯಾವುದು?
ಇಲ್ಲಿ ಅದು ಮಂಗ ಹಾರ್ತಿ.
ಬೇಗ ಬೇಗ ಕೊಡಿ. ಇದು ಗುಡ್ಡೆ ಬಿಸ್ಕೆಟ್, ಇದು ಗುಡ್ಡೆ biscuit.
Okay, next.
Okay.
Fast fast.
ಹಾಂ,
ಇದು ಚಾರ್ಜರ್ದು ಇದು ಅಡಾಪ್ಟರ್.
ಗೊತ್ತಾಯ್ತು ಮಾರ್ರೆ.
ಬೇಗ ಬೇಗ ಬೇಗ.
ಇದು ಪಕ್ಕ ಗೊತ್ತಾಗ್ತಿದೆ.
ಇದು ಇದ್ರದ್ದು ಬ್ರಷ್ ಅನ್ನ ತೆಗ್ದಿದ್ದಾರೆ. ಇದು ಹೀಗೆ ಮಾಡುವಂಥದ್ದು.
ಯಾರು ಮಾರ್ರೆ, ಎಲ್ಲ ಗೊತ್ತಾಯ್ತು.
ಈ ಸಲ ಗೊತ್ತೇ ಆಗ್ತಿಲ್ಲ ಕಾವ್ಯ.
ನಾ ಈ ಫಸ್ಟ್ ರೌಂಡ್ ಅಂತ ಹಿಡ್ಕೈತಿ.
ಬೇಗ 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 ಬೇಗ.
ಈಸಿ ಬೆಚ್ಚಿತ್ತು ಫಸ್ಟ್ ರೌಂಡ್ ಒಂದು.
ಹಾ, ಇದು ಗೊತ್ತಾಗ್ತಿಲ್ಲ.
ಹಾ, ಇದು ದುಂಬಿದ್ದು ಪಿಸ್ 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 ಗನ್ನಿದ್ದು ಮುಂಭಾಗ.
ಲಾಸ್ಟ್ ಒಂದು ಆಯ್ತಾ?
ಬೇಗ ಬೇಗ ಬೇಗ
ಮೂರು round.
Last one, last item.
ಬೇಗ. ಇದು ಪಪ್ಪಂದು ತಲೆ ಹಾಕುದು, ಬಟ್ ಇದು ಕಲರ್ ಮಾಡುವಂತ ಬ್ರಷ್.
ಲಾಸ್ಟ್ ಒಂದು ಐಟಮ್ ಇತ್ತು ನಮ್ಮ ಹತ್ರ.
ಆಯ್ತು ಬಿನ್.
ಬೇಗ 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 ಬೇಗ
ಐದು ಆಯ್ತು, ಐದು ಆಯ್ತಾ?
ಐದಾಯ್ತು.
ಬೇಗ.
ಒಂದ್, ಎರಡು, ಮೂರು, ನಾಲ್ಕು.
ಶಾಲೆದ್ದು ಇದ್ರದ್ದು ವೈಟ್ ಕಲರ್.
ಶಬಾಸ್ ಬೇಟಾ, ಶಬಾಸ್.
ಏ, ಇದು ಇಲ್ಲ.
You can ask me anything.
Okay, ತಡೆ ಬಂದೆ.
ನಾನು ಇಟ್ಕೊಡ್ಬೇಕಾ?
Start with this.
ಇವ್ರು ಎಂತಲ್ಲ ಹಿಡ್ಕೊ ಬಂದಿರೆ?
Take this bro.
ಕೊಡು.
ಹಾ, ಎಸ್ ಎಸ್.
ಎಂತಪ್ಪ ಇದು?
Yo, this is
ಅದೇ ಇದು ಅಮ್ಮ ಯೂಸ್ ಮಾಡ್ತಾರೆ ಡೈಲಿ.
ಏಯ್, ನಿನ್ನ ಹತ್ರ ಏನಾರು ಕೇಳ್ರಾ? ನೀನ್ ಇಲ್ಲ ತಾನೆ?
ಇದ
ನಾ ಇದ್ದೆ.
ನೋ, ನೀ ಇಲ್ಲ.
ನೀ ಯಾವ ಟೀಮಿಗೂ ಇಲ್ಲ.
ಓಕೆ.
ಸಮಥಿಂಗ್ ಕುಂಕುಮ,
ಹಾ, ಎಸ್.
ಎಸ್ ಎಸ್, ಇಡ ಇಡ ಇಡ.
ತಗೋ.
ಈರುಳ್ಳಿ, ಸಾರಿ
ಅಲ್ಲ
Out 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 out.
ಬೆಳ್ಳುಳ್ಳಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ.
ಇಲ್ಲ, ಏ ಒಂದ್
ಏ, ಒಂದೇ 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 ಸತಿ.
ಒಂದ್ಸಲ ಇಲ್ಲ ಇಲ್ಲ, ಒಂದ್ಸಲ ರಾಂಗ್ ಆಯ್ತು. ಇಡು, ಒಂದೇ ಸಲ. ಈಗ ತಗೋ.
ಇದು ಒಣಮೆಣಸು,
ಇದು ಖಾರ ಇರತ್ತೆ.
ಹಾ, ಇಡು ರಪ್ಪ.
ಇದು ಕರುಮ್ ಕುರುಮ್ ಇರತ್ತೆ.
ನಿಪ್ಪುಟ್ಟು.
ಅಯ್ಯೋ ಶಿಟ್, ಇವು ಬಿಸ್ಕೆಟ್ ಅಂತ ಅನ್ಕೊಂಡೆ. ಇದು ತಗೋ.
ಇದೆಂತ ಎಂತ?
ಇದು ಅದ ಎಂತ
ಸರಿ, ಇದಲ್ಲಲ್ಲ,
ಇದಲ್ಲ, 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 ಇದಲ್ಲ.
ತಗೋ.
ಆದಿ ಹೇಳಿ ಹೇಳ ಕ್ಲೂ.
ಇದು ಎಂತ ನಂಗೆ ಗೊತ್ತಿಲ್ಲ.
ಎಂತದ್ರು ಹೇಳಿ ಮಕ್ಕಳೇ.
ಸ್ಮೆಲ್ ಮಾಡು, ಸ್ಮೆಲ್ ಮಾಡು.
ಸ್ಮೆಲ್ ಮಾಡೋಕಿದೆ ಮಣ್ಣು ಮಂಗ.
ದನ ಯೂಸ್ ಮಾಡುದು.
ಆಯ್ತಾಯ್ತು, ಮಣ್ಣಂದ.
ಏ, ಮಣ್ಣ.
ಯಾ, ನಾವಿನ್ನ ಆದಿ ಇದನ್ನ ಮಣ್ಣು ಅಂತೇಳಿ ಹೇಳಿದಾನೆ, ಆಮೇಲೆ ಇದನ್ನ ಈರುಳ್ಳಿ ಅಂತ ಹೇಳಿದಾನೆ. ಸೊ ಇದು ಎರಡು ರಾಂಗ್.
ಅದು ಜನ ಹಾಕತ್ತಂದಳಿ ಹೇಳ, ಜನ ಯೂಸ್ ಮಾಡೋದಂದ, ಜನ ಯೂಸ್ ಮಾಡೋದು.
ಅದು ಅದೇ ಅಂತ.
ಕೊಂಡೋದ ಖಾರ ಅಲ್ಲ, ನಿಪ್ಪಟ್ಟು ಸಖತ್ ಖಾರ ಇದೆ.
ಇಡೀ ಮುಸುಡಿ. ನಂಗೆ ಕೊಡಿಯಾ, ನೀವು ಒಬ್ಬರೇ ತಿಂದ್ರಿ.
ಬಾಪತಿ, ನೀರು ತಗ ಬನ್ನಿ.
ಖಾರ. ಎಸ್, ಇದೆಷ್ಟು?
ಒಂದು, ಮೂರು, ನಾಲ್ಕು, ಐದು, ಆರು.
ಇದು, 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 ಇದು. ಡನ್. ತೋರ್ತಿರ್ತೀವಿ ನೀವು.
ತಪ್ಪಿಲ್ಲ ಮರೆ.
ಇದಾ ನೀನ್ ಎಷ್ಟು ಕ್ಲೂಸ್ ಕೊಟ್ಟರು ನನಗೆ ಅರ್ಥ ಆಗ್ತಿಲ್ಲ.
ನೀರ್ ಬಾಟ್ಲಿ ಎಲ್ಲಿತ್ತು?
ಹಾ.
ಫಸ್ಟ್
ಇದು ಮುಟ್ಟಿ ಅಂತ ಫೀಲ್ ಮಾಡು. ತೆಗಿಬೇಡ, ಓಪನ್ ಮಾಡು. ಕೈಗೆ ಕೈ ಇದತ್ತು ಬ್ಲೇಡ್ ಇರುತ್ತೆ ಇದು ಹಂಗೆ.
ಹೇಳ.
ಏ, ಇದು ಇದು ಹಿಂಗ್ ಮಾಡ್ತಾರಲ್ಲ.
ಹೌದು, ಕರೆಕ್ಟ್.
ಎಂತ ಹಿಂಗಂದ್ರೆ?
ಏ, ನೇಮ್ ಹೇಳ್ಬೇಕಾ?
ರೇಸರ್ ರೇಸರ್.
ಹಾ, ನೇಮ್. ಹಾ, ಇಡು ಇಡು ಇಡು. Next next. ಇದು ಲಿಪ್ ಮೇಲೆ ಲೈನ್ ಮಾಡ್ಕೊಂಬುದು.
ಹಾ.
ನಾ ಹೆಸರು ಹೇಳಲಿಲ್ಲ ಅದ್ರ.
ಓಕೆ, ಹಾ.
ಈಗ ಇದು ಲಿಪ್ ಮೇಲೆ ಲೈನ್ ಮಾಡ್ಕೊಂಬುದು.
ಪೆನ್ಸಿಲ್.
ಆಯ್ತು ಆಯ್ತು, ಪೆನ್ಸಿಲ್ ಅಂತ ಆಯ್ತು, ಮುಗೀತ.
ಆಯ್ತು ಬಿಡು. ಹಾ, ಇರ್ಲಿ, ಪರವಾಗಿಲ್ಲ.
ಪೆನ್ಸಿಲ್ ಅಂತ.
ನಂಗೇನು?
ಈಗ ಇದು ತಗೋ. ಇದೊಂದು water.
ನಂಗೆಲ್ಲ
ಆ, ಇದು ನಂಗೆ ಗೊತ್ತು, ರೋಸ್ ವಾಟರ್.
Yes.
ಇದು ಮಮ್ಮಿ ಯೂಸ್ ಮಾಡ್ತಾರೆ.
ಹೇಳ, ನಾ ಹೇಳ ಈಗ.
Next next next.
ಒಂದು guess ಮಾಡ್ದಲ್ಲ.
ಇದನ್ನ ತೆಗೋಕಾಗ್ತದೆ.
ಇದು ಯಾವ್ದು ಅವನಿಗೆ ದೇವರಣೆ ಗೊತ್ತಿಲ್ಲ ಬಿಡು.
ಅದಕ್ಕೆ ಹೇಳಕ್ ತಕ ಬಂದ.
ಎಂತ ಮಗದ?
ಅದು ತೆಗೋಕಾಗ್ತದೆ.
ತೆಗ್ತೇನೆ.
ಈಗ ನಾ ಹೇಳ್ತೆ ಕಣ.
ಏ, ಇದು ಇದು ಏನು ಮಸ್ಕರ.
Yes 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 yes, mascara.
ಈ ಎಲ್ಲಿಗೆ ಅವಧಿಗೆ ಹೇಳಕ್ಕೆ ಬರ್ತೀನಿ.
ಈಗ ಇದು ಇದನ್ನ ಹೇಳ್ತೆ ಕಣ, ಇದು ಮಣ್ಣಿನ ವಸ್ತು.
ಆ, ಇದು ಮಡ್ಕಿ.
ಮಾಡ್ಕಿ.
ಮಡ್ಕಿ ಮೇಲೆ ಟಾಪ್
ಓ ಅಲ್ಲ.
ಎಸ್,
ಕವರ್.
ಏ, ಮಡ್ಕೆ ಅಂತ ಆಯ್ತವ ಒಂದ್ಸತಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಂಗೆ ನೀರು ತಪ್ಪಿಲ್ಲ.
ನಮ್ಮ ಹುಡುಗ ಭಾಸ್ಕರ್.
ನಮ್ಮ ಹುಡುಗ ಇದನ್ನ ಬಿಟ್ಟು ಮಿಕ್ಕಿದೆಲ್ಲರೂ ಹೇಳಿದಾನೆ. ಸೊ ನಮಗೆ 1 ಪಾಯಿಂಟ್. ಇದು ಒಂದ್ಸಲ ನಾವು ವಿನ್. ಈ ಸಲ ಅವರು ನಾಲ್ಕು, ಈ ಸಲ ಐದು ಹೇಳ್ರೆ ವಿನ್, ಮೂರ್ ಹೇಳ್ರೆ ಸೋತ್ರಿ, ಆಯ್ತಾ?
ಎಂತ ಕಾಳ ಆಯ್ತಾ? ಇನ್ನೂ ಇತ್ತು ಆಟ.
ಈ ಸಲದ ಮ್ಯಾಚಿಗೆ ಹೇಳಿದ್ ನಾನು. ಕಪ್ ಕಪ್ ಬರ್ತೀನಿ.
ಇದ
ಇದು ಕಾ ಎಂತ?
ಅಕ್ಷರಕ್ಕನ್ ಮುಲಾಮ್.
ಆ, ಓಟ ಓಡಮಾಸ್.
ಅಲ್ಲ ಅಲ್ಲ.
ಓಡೋ ಮೋಸೋದಿ ಅಂತ.
ಇದು ನಿಂಗೆ ಗೊತ್ತಿತ್ತ?
ಇದ ಅದೇ ಅದು ಇವಳ ನೀಲಗಿರಿ ರೋಲರ್.
ಶರಣಂಗೆ ಕೊಡ್ತಿದ್ದಿಲ್ಲ ಇದು.
ನೀಲಗಿರಿ ಎಲ್ಲ ಅದು.
ಅದು ನೀಲಗಿರಿ ಅಂಬುದು ಅದಕ್ಕೆ, ನೀಲಗಿರಿ ಅಂಬುದು ಅದಕ್ಕೆ.
ಅದೇ ಅಂತದ್ದು ರೋಲ್ ಅಂದಿರಲ್ಲ ಇದೆ.
ನೋ.
ನೀರು.
ಏ, ಆಗಲ್ಲ, ನಂಗೆ ಗೊತ್ತು ಅಂತಂದು Perfect ಹೆಸರು ಹೇಳಿ ಅಂದಿರು.
No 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 no.
ಸೇಮ್ ಸೇಮ್, ಎಲ್ಲರಿಗೂ ಸೇಮ್.
ಹೇಳು ಹೇಳು ಹೇಳು.
ಎಂತ?
ಎಂತದ್ದು ಹೇಳೋದು?
ಏನದು?
ಏನದು?
ರೋಲರ್.
ರೋಲರ್ ರಾಂಗ್.
ಮತ್ತೆಂತ?
ರಾಂಗ್.
ಹಾ, ನೆಕ್ಸ್ಟ್ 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 ಕೊಡು. ಅದು ಲಾಸ್ಟ್ ಕಮ.
ಡ್ರಾಪ್ಸ್.
ಯಾ,
ಓಕೆ ಬಿಡು, ಕನ್ಸಿಡರ್.
ಓಕೆ ಓಕೆ.
ಇದು ನಾನು ಬೆಳಗ್ಗೆ ಅಮ್ಮ ತಂದ್ರೆ ನಾನು ಲಾಡ್, ನನ್ನ ಫೇವ್ರೆಟ್ ಲಾಡ್ ಅಂದಿದ್ದೆ.
ಪೇಡ.
ಏ, ಅದೊಂದು. ಏ, ಎಂತ ಸರಿ ಮಾಡಿ ಹೇಳ.
ಹೌದು,
ಪೇಡ.
ಬೇಡ. ಹೌದು ಹೌದು ಹೌದು, ಬೇಡ.
ಅದಕ್ಕೆ ಬೇರೆ ಹೆಸರು.
ಅದೇ ಬೇಡ, ಅದಕ್ಕೆ ಎಂತ ಹೆಸರು ಹೇಳ?
ಬೇಡ ಅಂದ್ರೆ ಮತ್ತೆ ಅಂತ ಏನಂತ?
ಹಾ, ಪೇಡ ಸಾಕು. ಹಾ, ಪೇಡ ಸಾಕು.
ದೂದ್ ಪೇಡ.
ರಾಂಗ್.
ಮತ್ತೆ
ಬಿಡಿ.
ಲಿಪ್ ಪೆನ್ಸಿಲ್.
ಅಡ್ಡಿಲ್ಲ ಅಡ್ಡಿಲ್ಲ, ಸಾಕು. ಈಗ ಧಾರವಾಡ ಪೇಡ ತಿನ್ಕೊಂಡು ಮತ್ತೆ ಆಟ ಶುರು ಮಾಡ್ಕೊಂಬ ತಡೀನಿ. ಈ ಪೇಡ ಒಂಚೂರು ತಿನ್ಕಂಬ.
ವಿನ್ ಯಾರು? ನಾವೇ.
ಅದೇ ವಿನ್ ನಾವೇ ಅಲ್ಲ.
ಏ, ಅದೇ ಅದೇ, ಇದು ತಕೋ.
ಖಾಲಿ ಪೂರ ಖಾಲಿ ಮಾಡಬೇಡಿಯಾ.
ಏ, ಇದನ್ನು ತಕೋ.
ನಂಗೆ ಒಂಚೂರು ಕೊಡು, ಚೂರು ಕೊಡು ಸಾಕು.
ನನ್ನ ಫೇವ್ರೆಟ್.
ಇನ್ನೊಂದು ಬೇಡವ ನಂಗೆ ಸ್ವಲ್ಪ.
ಇವಾಗ ನಾವು ಲೂಡೋ ಆಡ್ತಾ ಇದ್ದೇವೆ. ನಂಗೆ ಸಿಕ್ಸಾ
ಹಂಗೆ ಸಿಕ್ಸ್ ನಾನು ಹಾಕಿ ಕೊಟ್ಟ. ಅವಳಿಗೆ ಆಡು ಸಿಕ್ಸ್ ನಂಗೆ.
ತಕೊಂಡು ಆದಿ, ನಮ್ಮ ಆದೀಶ್ವರ ಅವರು ವಿನ್ ಆಗ್ತಾರೆ ಅಂತೇಳಿ ಹೇಳಿ ನನಗೆ ಭಾಸ ಆಗ್ತಾ ಉಂಟು.
ನಾನೇನಿಲ್ಲ ಅಬ್ದು ಬರ್ತದ.
ಕಡೆ ಬಡಬಾಗಿ ಎಲ್ಲ ಹರ್ಕಿತ್ತ ತಗೋತಾವ.
ಯಾರು? ಏ, ಇದಿಲ್ವಾ ಪೆನ್ಸಲ್ಲ?
ಕಣಿಯ ನನ್ನ ಕಡ.
ನಾ ಹೇಳಿ ಆದಿ ವಿನ್ ಅಪ್ಪ ಚಾನ್ಸ್ ಇತ್ತು. ಫಸ್ಟ್ ಹೋಮಿಗೆ ಇವನೇ ಆದ. ನಾನು ಇಲ್ಲಿ ಬಂದಾಯ್ತು ಹೋಮಿಗೆ ಇವ. ನಾ ಹೇಳಿ ಆದಿ ವಿನ್ ಆಗ್ತಾನೆ ಅಂತ.
ಬಾಂಬ್ ಬಾಂಬ್ ಆಯ್ತಾ? ಯಬ್ಬುಲಿ ನಾನು.
ಹೆಬ್ಬುಲಿ ಹೆಬ್ಬುಲಿ ನಮ್ಮ ಆದಿ ಹೆಬ್ಬುಲಿ ಹೆಬ್ಬುಲಿ ದೊಡ್ಡ ತೋರ್ಸು ಒಂಚೂರ.
ಹಾ.
ಇದು ನಾವು ಒತ್ತದ್ದೇ ಅಲ್ಲ, ಅಲ್ಲಿ ಬಂದು ನಿಂತಿತ್ತು ಮಾರೆ. ತೂ, ಅದು ನನ್ನ ಹೋಮ್ ಕಾಯಿ. ಅಲ್ಲಿ ನಾ ಮುಟ್ಟದೇ ಅಲ್ಲ, ಅಲ್ಲಿಗೆ ಹೋಗಿ ಸೀದಾ ಬಂದು ನಿಂತದ್ದೆ ಅದು ದರಿದ್ರ. ಶ್ರೀ ನಾ ಎಂತ ಇದು ಟುಕ್ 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 ಅಂತತ್ತಲ್ಲ ಅಂತೇಳಿ ಕೊಂಡ್ರೆ ಇದು ಸೀದಾ ಮುಂದೆ ಬರೀತು. ಓ, ನನ್ನ ತಂಗಿ ನನ್ನ ಹೊಡೆದು ಮನೆಗೆ ಹಾಕ್ದಳು.
ಬೊಬ್ಬಿ ಆಡ್ಕಬ, ಬೊಬ್ಬಿ ಆಡ್ಕಬ, ಗೊಟ್ಟ ಗಟ್ಟೆ ಬೊಬ್ಬಿ ಆಡ್ಕಬ.
ಆದಿ ಬಚಾವ್. ಆದಿಗೊಂದು ಚಾನ್ಸ್ ಇತ್ತು.
ಸೀದಾ ಒಳಗೆ ಸಾಕು. ನಂಗೆ ಇಲ್ಲಿ ಹಾಪ ಚಾನ್ಸಸ್ ಇತ್ತು.
ಪ್ಲೀಸ್ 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 ಮಕ್ಕಳೇ, ನನ್ನನ್ನು ಹೊಡಿಬೇಡಿ ಪ್ಲೀಸ್.
ಎಲ್ಲ ಒಟ್ಟ ಹಾಕೊಂಡ್.
ನನ್ ಬಿಟ್ಬಿಡಿ ಎಂತ?
ಇಲ್ಲ ಕಣಣ್ಣ,
ಅದ.
ನನ್ ಬಿಟ್ಬಿಡಿ ಅದ ಹೆಂಗ?
ನಮ್ ಬಿಟ್ಬಿಡಿ ಅಣ್ಣ, ನಾವೆಲ್ಲ ಎಂತ ಇರ್ತದ. ನನ್ನ ತಂಗಿದ ಕ್ವಶನ್ ಇಷ್ಟು ತನಕ ಒಂದು ಅರ್ಧ ಆಟ ಆಡ್ಕೊಂಡು ಈಗ ಕೇಳ್ತಾಳೆ ನಂದು ರೆಡ್ಡ,
ಅಲ್ಲ, ಅದು ಎಲ್ಲೋ ಬ್ಲಿಂಕ್ ಆದಿತ್ತು ಅದಕ್ಕೆ ಎಲ್ಲ ಎಲ್ಲೋ.
ನಂದು ರೆಡ್ಡ. ಯಾರು ಹಾಕೋದು ನಾಲ್ಕು?
ನೀ.
ಅಯ್ಯ ಹೆಣ್ಣೆ.
ಆಯ್ತು.
ನಾ ಹಾಕ್ರು ಒಂದೇ, ನೀ ಹಾಕ್ರು ಒಂದೇ.
ಓ ತನುಷ್ winner
ಹಾ.
ವಿನ್ನ
winner
ಹಾ, ವೆನ್ನ ವೆನ್ನ ವೆನ್ನ
ವಿನ್ನ.
winner chicken dinner.
ವೆನ್ನ ವೆನ್ನ ವೆನ್ನ.
ನಾಲ್ಕು.
ಆದಿ ನನ್ನನ್ನ ಮನೆಗೆ ಕಳಿಸಿದಾನೆ ಆದಿ.
ಒಂದು ಹೋಮ್ ಈಗ.
ನಾನು ಇಷ್ಟೊತ್ತವರೆಗೂ ಹಿಪ್ ಹಿಪ್ ಮಾಡ್ತಿದ್ದಂತಹ ನಮ್ಮ ಹೆಬ್ಬುಲಿ ಆದಿ ನನ್ನನ್ನ ಮನೆಗೆ ಕಳಿಸಿದ್ದಾನೆ.
ನೀನು ಅವನ ಮನೆ ಕಳ್ಸು.
ಅಯ್ಯೋ,
ಆದಿಯನ್ನ ಮನೆಗೆ ಕಳಿಸಿದ್ದಾರೆ. ಯಾರಂತ ಗೊತ್ತಾಗ್ಲಿಲ್ಲ. ಒಟ್ ನೀನಾ? ಆದಿಯನ್ನ ಮನೆಗೆ ಕಳಿಸಿದ್ದಾರೆ. ನಾನಾ?
ಅವಳಿಗೆ ಗೊತ್ತಿಲ್ಲ, ಅವಳು ಫುಲ್ ಆಡೋದು ಇವಳೆ.
ಯಾರ್ದು?
ನೀನು ಅರ್ಧಕ್ಕರ್ಧ ಆಟ ಅವಳೇ ಆಡಿದಾಳೆ.
ಹೌದಾ? ನಂಗ ಕಣ್ಣೇ ತೋರ್ತಾ ಇಲ್ಲ ಸತ್ಯ ಹೇಳ್ಕಂದ್ರೆ. ನಂದು ಹೋಮ್ ಆಗಿದೆ, ನಂಗೆ ಗೊತ್ತೇ ಇಲ್ಲ. ಮತ್ತೆ ಅವ್ನ್ ಕಾಯಿ ಹೋಮ್ ಆಗಿದೆ, ನಾ ಇವಾಗ್ಲೇ ನೋಡ್ತಿರೋದು.
ಸುಮ್ಮನೆ ಲೂಡೋ ಆಡೋದು ಅಂತ.
ಅದು ಮೂರ್ ಬಿದ್ರೆ ಹೋಮ್ ಆಗ್ತಿತ್ತು ಅಂತೇಳಿ ಹೇಳಿ ಆಗದಿಂದ ಕಾಣ್ತಿದ್ದೆ. ಈ ಮಕ್ಕಳು ಯಾವ ಗ್ಯಾಪಲ್ಲಿ ಆಡಿರೋ ಗೊತ್ತಿಲ್ಲ, ಒಟ್ನಲ್ಲಿ ಹೋಮ್ ಆಯ್ತು ನಂದು.
ಓದಿಬೇಡಿ.
ಎರಡರ.
ವಾ.
ಆದಿ ಕರೆದು.
ಆದಿ ವಿನ್, ಆದಿ ವಿನ್, ಆದಿ ವಿನ್ ಮಾರ್ರೆ.
ಕಟ್ಟೆ.
ನಾ ಎಲ್ಲರಿಗಿಂತ ಫಸ್ಟ್ ಹೋಮಿಗೆ ಓಡೋದು.
ಇಲ್ಲಿ ಯಾರಿದ್ರ?
ಹಾ, ಆದಿದ್ದ.
ಶೋರಾ?
ಹಾ, ಅದಿದ್ದ ಮುಂದೆ ಓಡ್ಸದಂತ.
1 2 3.
ನಾ ಮುಂದೆ ಓಡ್ತಿದ್ದಿ.
ಆದಿದ್ದ ಆದಿದ್ದ. ಆದಿ ಸುಮ್ಮನೆ ಈಗ ಕೈಲಿ.
ಅದು ಸುಮ್ಮನೆ ಗಮಕ ಇಲ್ಲ.
ಇವಾಗ ಆದಿ ವಿನ್ ಆಗ್ತಾನೆ. ಆದಿ ವಿನ್ ಆಗ್ತಾ
ಎಲ್ಲರಿಗೂ.
ನೀವೇನ ಎಲ್ಲ ಒಂದೊಂದು ಬಿಟ್ಕೈ ಅಂತ ಮಾಡೋದು ನಾ.
ಇದ್ದಾನೆ. ಆದಿ
ಏ ರಕ್ಷಿತಕ್ಕ, ಲಾಸ್ಟ್ ಕಾಯಿನ್ ಬಂದಿದೆ.
ಆದಿ ವಿನ್ ಆಗ್ತಾ ಇದ್ದಾನೆ.
ದುವಪಾದು ಮಣ್ಣ ಪಾಂಗ್ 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 ಬಾ.
ಧ್ರುವ, ನಾನು ಆದಿ ವಿನ್ ಅಂತ ತಿಳ್ಸ್ಕೊಂಡದ್ದ. ಆದಿ
ಇವ್ನ ಆಟ ಕಂಡ್ರೆ ಎಲ್ಲ.
ಆದಿ ವಿನ್ ಆಗ್ತಿದ್ದ.
ಆದಿ
ಆದಿನ ಮಿಸ್ಗೈಡ್ ಮಾಡುದು, ಮಿಸ್ಗೈಡ್.
ಬಿಡ್ತೆ, ಸುಳ್ಳು ಸುಳ್ಳು ಹೇಳ್ರಿ. ಆದಿ ವಿನ್ನ.
ಆದಿ ಬಿಡ್ಬೇಡ, ನಿಂಗೆ ಲಾಸ್ಟ್ ಅರಿವು ಟೈಮ್ ಇತ್ತು ಆದಿ.
ನಮ್ಮ ಹೆಬ್ಬುಲಿ ಆದಿ ವಿನ್ನ.
ಆದಿ, ನಿಂಗೆ ಲಾಸ್ಟ್ ಅರಿವು ಟೈಮ್ ಇತ್ತು, ಬಿಡ್ಬೇಡ ಆದಿ.
ಆದಿ, ನಮ್ಮ ಹೆಬ್ಬುಲಿ ಆದಿ ವಿನ್ ಆಗ್ತಾ ಇದ್ದಾನೆ ಇವಾಗ.
ನನ್ನೊಂದು ಒತ್ತುಗಡೆ ಏನಾಗ್ತಿಲ್ಲ. Congratulation Aadi, winner. Congratulation Aadi. Aadi, winning speech ಕೊಡು.
ಕಾಣೆ.
ಆದಿ, ವಿನ್ನಿಂಗ್ ಸ್ಪೀಚ್ ಕೊಡು.
ಬಟ್ಟೆ ಹುಡುಕಿ ಕೊಡು.
ವಿನ್ನಿಂಗ್ ಸ್ಪೀಚ್,
ಬಟ್ಟೆ ಹುಡುಕಿ ಕೊಡು ನಿಂದು.
ನಂದ.
ವಿನ್ನಿಂಗ್ ಸ್ಪೀಚ್ ಕೊಡು. ಇವಾಗ ನಮ್ಮ ಗೇಮ್ ಎಲ್ಲ ಮುಗೀತು. ಇನ್ನು ಊಟ ಗೀಟ ಮಾಡಿ ಮನ್ಕಂದು. ಆ ನಮ್ಮ ಹೆಬ್ಬುಲಿ ಆದಿಯವರು ವಿನ್ ಆಗಿದ್ದಾರೆ. ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳುತ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಎಲ್ಲರಿಗೂ ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.